ಸಿನಿಮಾ ಒಂದರ ಗೆಲುವು, ಅದರ ದೊಡ್ಡ ಗಳಿಕೆ ಇದೆಯಲ್ಲ, ಅದು ಚಿತ್ರರಂಗಗಳಿಗೆ ಒಂದು ರೀತಿ ಬೂಸ್ಟರ್ ಡೋಸ್ನಂತೆ ಕಾರ್ಯನಿರ್ವಹಿಸುತ್ತೆ. ಯಾವುದೇ ಭಾಷೆಯ ಸಿನಿಮಾ ಗೆದ್ದರೂ ಕೂಡ ಬೇರೆ ಭಾಷೆಯ ಚಿತ್ರರಂಗಗಳೇನಿದೆ ಮೊದಲು ಸಂಭ್ರಮ ಪಡ್ತವೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗ ಕುಗ್ಗು ಹೋಗ್ತಾ ಇದೆ. ಯಾವುದೇ ಸಿನಿಮಾಗಳು ಬಂದರೂ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಕಲೆಕ್ಷನ್ ಆಗ್ತಾ ಇಲ್ಲ, ಟಿ ವಿ ರೈಟ್ಸ್ ಇಲ್ಲ, ಓ ಟಿ ಟಿನಲ್ಲಿ ಸಿನಿಮಾ ತಗೊಳ್ಳೋರಿಲ್ಲ. ಹಾಗಾಗಿ ಕೋಟಿ ಕೋಟಿ ಬಂಡವಾಳ ಹಾಕ್ದಂಥ ನಿರ್ಮಾಪಕರು ಯೋಚನೆ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಈ ನಿಟ್ಟಿನಲ್ಲಿ ಒಂದು ಸಿನಿಮಾ ಸಕ್ಸಸ್ ಆದಾಗ ಎಲ್ಲ ಭಾಷೆಯ ಸಿನಿಮಾ ರಂಗಗಳು ಅದನ್ನು ಸಂಭ್ರಮಿಸ್ತವೆ, ಒಂದಷ್ಟು ಹುರುಪು ಬರುತ್ತೆ, ಉತ್ಸಾಹ ತುಂಬುತ್ತೆ, ಸಿನಿಮಾ ರಂಗದ ಕಾರ್ಯಚಟುವಟಿಕೆಗೆ ವೇಗ ಸಿಗ್ತದೆ. ಸೊ ಇಂಥ ಸಿನಿಮಾ ರಂಗದಲ್ಲಿ ಈಗ ಒಂದಷ್ಟು ಜೋಶ್ ತುಂಬಿದಂಥ ಸಿನಿಮಾ ಬಗ್ಗೆ ಹೇಳೋದಾದರೆ ಅದು ಕಲ್ಕಿ. ಎಸ್, ಪ್ರಭಾಸ್ ಏನಿದ್ದಾರೆ, ಪ್ರಭಾಸ್ ಮತ್ತು ದೀಪಿಕಾ ಪಡುಕೋಣೆ ಅಭಿನಯದ ಕಲ್ಕಿ ಸಿನಿಮಾ ರಿಲೀಸ್ ಆಗಿದೆ. ಭರ್ಜರಿ ಬಜೆಟ್ನಲ್ಲಿ ತಯಾರಾದಂಥ ಸಿನಿಮಾ ಈಗ ಸಾವಿರ ಕೋಟಿಯತ್ತ ಸಾಗ್ತಾ ಇದೆ. ನಿಜಕ್ಕೂ ಇದೊಂದು ದೊಡ್ಡ ಸಕ್ಸಸ್ ಅಂತಲೇ ಹೇಳ್ಬೋದು ಭಾರತೀಯ ಚಿತ್ರರಂಗದಲ್ಲಿ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಿನಿಮಾಗಳಿಗೆ ಇಂಥ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕಿರಲಿಲ್ಲ, ದೊಡ್ಡ ಮಟ್ಟದ ಕಲೆಕ್ಷನ್ ಕೂಡ ಆಗಿರಲಿಲ್ಲ. ಸೊ ಸೌತ್ ಇಂಡಿಯಾದಲ್ಲಿ ಕಲ್ಕಿ ಮೂಲ ತೆಲುಗಿನಲ್ಲಿ ತಯಾರಾದಂಥ ಈ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಿದೆ. ಬರೋಬ್ಬರಿ ಆರುನೂರು ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ತಯಾರಾಗಿತ್ತು. ಈಗ ಒಂದು ವಾರ ಅಂದರೆ ಏಳು ದಿನಗಳಲ್ಲಿ ಏಳ್ನೂರ ಐವತ್ತು ಕೋಟಿ ಕಲೆಕ್ಷನ್ ಆಗಿ ಒಂದು ಸಾವಿರ ಕೋಟಿಯತ್ತ ಮುನ್ನುಗ್ತಾ ಇದೆ. ನಿಜಕ್ಕೂ ಇದು ಭಾರತೀಯ ಚಿತ್ರರಂಗಕ್ಕೆ ಒಂದು ರೀತಿಯ ಸಂಭ್ರಮದ ಕ್ಷಣ ಅಂತಲೇ ಹೇಳ್ಬೋದು. ಈ ಥರದ ಸಿನಿಮಾ ಗೆಲುವಿಗಾಗಿ ಇಡೀ ಭಾರತೀಯ ಚಿತ್ರರಂಗ ಕೂಡ ಕಾಯ್ತಾ ಇತ್ತು. ಅದರಲ್ಲೂ ಸೌತ್ ಇಂಡಿಯಾ ಸಿನಿಮಾ ಇಂಡಸ್ಟ್ರಿ ಏನಿದೆ, ಸೌತ್ ಫಿಲಿಮ್ ಇಂಡಸ್ಟ್ರಿಗೆ ಕೂಡ ಒಂದು ಸಕ್ಸಸ್ ಬೇಕಿತ್ತು. ಮಲಯಾಳಂ ಚಿತ್ರರಂಗ ಹೊರತುಪಡಿಸಿದರೆ ಹಿಂದಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಮತ್ತು ನಮ್ಮ ಕನ್ನಡ ಚಿತ್ರರಂಗ ಆಗಿರ್ಬೋದು, ಇವು ನಾಲ್ಕು ಏನು ಚಿತ್ರರಂಗಗಳಿದ್ದು ಈ ಚಿತ್ರರಂಗದಲ್ಲಿ ಒಂದು ಸಕ್ಸಸ್ ಸಿನಿಮಾಗಳು ಬೇಕು ಅಂತ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಕಲ್ಕಿ ಸಿನಿಮಾ ಬ್ಲಾಕ್ ಬ್ಲಸ್ಟರ್ ಆಗಿ ಇವತ್ತು ಕಾಣ್ತಾ ಇದೆ. ಭರ್ಜರಿ ಕಲೆಕ್ಷನ್ ಆಗುವ ಮೂಲಕ ಬೇರೆ ಬೇರೆ ಚಿತ್ರರಂಗಗಳಿಗೆ ಮತ್ತು ಆಯಾ ಭಾಷೆಯ ಸಿನಿಮಾಗಳಲ್ಲಿ ಒಂದಿಷ್ಟು ಉತ್ಸಾಹ ತಂದಿರೋದಂತೂ ನಿಜ. ಇದರ ಮೇಕಿಂಗು ಮತ್ತು ಬಜೆಟು ಅದ್ಭುತವಾಗಿತ್ತು. ಸಿನಿಮಾ ನೋಡಿದವರೆಲ್ಲ ಜೈ ಅಂದರು, ಜನ ಥಿಯೇಟ್ರಿಗೆ ಬರೋಕ್ಕೆ ಶುರು ಮಾಡಿದ್ರು.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ ಯಾರೂ ಕೂಡ ಥಿಯೇಟ್ರಿಗೆ ಬರೋ ಮೂಡಲ್ಲೇ ಇರಲಿಲ್ಲ. ಈಗ kalki ಮೂಲಕ ಒಂದಿಷ್ಟು ಜನರ ಮೂಡ್ ಚೇಂಜ್ ಆಗಿದೆ, ಅವರ ನೋಟ ಬದಲಾಗಿದೆ. ಹಾಗಾಗಿ ಬೇರೆ ಚಿತ್ರರಂಗಗಳಲ್ಲೂ ಕೂಡ ಒಂದಿಷ್ಟು ಉತ್ಸಾಹ ತುಂಬಿ ತುಳುಕ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕನ್ನಡ ಸಿನಿಮಾ ರಂಗದ ಬಗ್ಗೆನೇ ಮಾತಾಡೋದಾದರೆ ಇಲ್ಲಿ ಒಂದು ಸಕ್ಸಸ್ ರೇಷಿಯೋ ಕಮ್ಮಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ಯಾವೊಂದು ಸಿನಿಮಾಗಳು ಕೂಡ ದೊಡ್ಡ ಹಿಟ್ ಆಗಿರಲಿಲ್ಲ. ಆ ಹಿಟ್ಗೋಸ್ಕರ ಈಗಲೂ ಕೂಡ ಕನ್ನಡ ಚಿತ್ರರಂಗ ಕಾಯ್ತಾ ಇದೆ. ಯಾಕೆ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕಿಲ್ಲ, ಇದೊಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಯಾವುದೇ ಸಿನಿಮಾ ಬಂದರೂ ಕೂಡ ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಇನ್ನೂರ ಮೂವತ್ತರಿಂದ ಇನ್ನೂರ ಐವತ್ತು ಸಿನಿಮಾಗಳು ತಯಾರಾಗ್ತಾ ಇದೆ ಪ್ರತಿ ವರ್ಷ. ನೂರಾರು ಕೋಟಿ ವ್ಯಾಪಾರ ವಹಿವಾಟು ಆಗ್ತಾ ಇದೆ. ಆದರೆ ಯಶಸ್ಸಿನ ಸಂಖ್ಯೆ ಮಾತ್ರ ತೀರಾ ಕಮ್ಮಿ. ಈ ನಿಟ್ಟಿನಲ್ಲಿ ಹೇಳೋದಾದರೆ ಯಾವ ಸಿನಿಮಾಗಳಿಗೂ ಪ್ರೇಕ್ಷಕ ಬರ್ತಾ ಇರಲಿಲ್ಲ. ಅದೊಂದು ಕೊರಗು, ದೊಡ್ಡ ಕೊರಗಾಗಿತ್ತು ಕನ್ನಡ ಚಿತ್ರರಂಗದಲ್ಲಿ. ಸೊ ಯಾವುದೇ ಭಾಷೆಯ ಸಿನಿಮಾ ಗೆದ್ದರೂ ಕೂಡ ಬೇರೆ ಭಾಷೆಯ ಸಿನಿಮಾಗಳಿಗೆ ಒಂದಿಷ್ಟು ಉತ್ಸಾಹ ತುಂಬ್ತಾ ಇತ್ತು. ಅದು kalki ಮೂಲಕ ಆಗಿದೆ ಅಂತ ಹೇಳ್ಬೋದು. kalki ನಿಜವಾಗ್ಲೂ ಬರೋಬ್ಬರಿ ಏಳ್ನೂರ ಐವತ್ತು ಕೋಟಿ ರೂಪಾಯಿನ ಗಳಿಕೆ ಕಂಡಿದೆ ಅನ್ನೋದು ಇದೆಯಲ್ಲ, ಅದು ದೊಡ್ಡ ವಿಚಾರಣೆ ಸರಿ. ಹಾಗೆ ನೋಡೋದಾದರೆ ಹಿಂದೆ ಕೆ ಜಿ ಎಫ್ ಭರ್ಜರಿ ಯಶಸ್ಸು ಕಂಡಿತ್ತು, ಎಲ್ಲ ಕಡೆ ಕೋಟಿ ಕೋಟಿ ಹಣ ಬಾಚಿತ್ತು. ಅಲ್ಲಿಂದ ಕನ್ನಡ ಚಿತ್ರರಂಗದ ವೇಗ ಅಥವಾ ಭಾರತೀಯ ಚಿತ್ರರಂಗದ ವೇಗ ಕೂಡ ಜೋರಾಯಿತು. ಬಾಲಿವುಡ್ಡಲ್ಲಿ ಹಾಗೆ ನೋಡೋದಾದರೆ ಶಾರುಖ್ ಖಾನ್ ಕೂಡ ತಮ್ಮ ನಟನೆಯ ಸಿನಿಮಾಗಳ ಮೂಲಕ ಭರ್ಜರಿ ಕಲೆಕ್ಷನ್ ಕಂಡುಕೊಂಡ್ರು, ಮತ್ತೆ ಅದೇ ವೇಗನ ಕಾಪಾಡಿಕೊಂಡ್ರು. ಪಕ್ಕದ ಮಲಯಾಳಂ ಚಿತ್ರರಂಗದ ಬಗ್ಗೆ ಮಾತಾಡೋದಾದರೆ ಅಲ್ಲಿಯ ಎರಡು ಮೂರು ಸಿನಿಮಾಗಳು ಕೂಡ ಒಂದಿಷ್ಟು ಆರುನೂರಿಂದ ಏಳ್ನೂರು ಕೋಟಿ ಗಳಿಕೆ ಆಗುವಷ್ಟರ ಮಟ್ಟಿಗೆ ಸಿನಿಮಾಗಳು ಮೂಡಿಬಂದು. ಆದರೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಯಾವ ಸಿನಿಮಾಗಳು ಕೂಡ ಗಳಿಕೆ ವಿಚಾರದಲ್ಲ ಆಗಲಿ ಅಥವಾ ಯಶಸ್ಸಿನ ವಿಚಾರದಲ್ಲಾಗಲಿ ಮುಂದೆ ಬರಲಿಕ್ಕೆ ಆಗೇ ಇಲ್ಲ. ಅದೊಂದು ಕೊರಗು ಈಗಲೂ ಕೂಡ ಇದೆ. ಎಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇತ್ತು, ಯಾವಾಗ ಕನ್ನಡ ಚಿತ್ರರಂಗ ಮತ್ತೆ ಮೊದಲಿನಂತೆ ಪುಟಿದೇಳುತ್ತೆ ಅನ್ನೋದು ಪ್ರಶ್ನೆ. ಸೊ kalki ಮೂಲಕ ನಿಜವಾಗ್ಲೂ ಬೇರೆ ಚಿತ್ರರಂಗಗಳಿಗೆ ಮತ್ತು ಇತರೆ ಚಿತ್ರರಂಗದ ನಿರ್ಮಾಪಕರುಗಳಿಗೆ, ನಿರ್ದೇಶಕರುಗಳಿಗೆ, ತಂತ್ರಜ್ಞರುಗಳಿಗೂ ಕೂಡ ಅದೊಂದು ರೀತಿಯ ಉತ್ಸಾಹ ತುಂಬಿದೆ. ಇಲ್ಲೊಂದು ಗಮನಿಸಬೇಕಾದಂಥ ಅಂಶ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಈಗ ಸ್ಟಾರ್ ನಟರಂತ ಏನಿದ್ದಾರೆ ಅವರ ಸಿನಿಮಾಗಳು ಈಗ ಒಂದಿಷ್ಟು ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಅವರಲ್ಲೂ ಕೂಡ ಒಂದಿಷ್ಟು ಪ್ರಶ್ನೆಗಳಿದ್ವು, what next, cinema ಮಾಡಿಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ರೆಡಿ ಇದೆ, ಈಗಲೂ ಕೂಡ ಸ್ಯಾಟಲೈಟ್ ಹೋಗಿಲ್ಲ, ಓ ಟಿ ಟಿನವರು ಆ ಸಿನಿಮಾಗಳನ್ನು ಕೊಂಡ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರಿಲೀಸ್ ಮಾಡಿದ್ರೆ ಜನ ಥಿಯೇಟ್ರಿಗೆ ಬರ್ತಾರಾ ಇಲ್ಲ ಅನ್ನೋ ಅನುಮಾನ ಮತ್ತು ಪ್ರಶ್ನೆ ಕಾಡ್ತಾ ಇತ್ತು. ಆದರೆ kalkiಯ ಸಕ್ಸಸ್ ಮತ್ತು kalkiಯ ಗಳಿಕೆಯನ್ನು ನೋಡೋದಾದರೆ ಈಗ ಸ್ಟಾರ್ ನಟರ ಸಿನಿಮಾಗಳಿಗೂ ಕೂಡ ವಿಶ್ವಾಸ ಹೆಚ್ಚುತ್ತಾ ಇದೆ. ಅಂದರೆ ಕಲ್ಕಿ ಸಿನಿಮಾ ಯಾವಾಗ ರಿಲೀಸ್ ಆಯಿತು, ಅದರದ್ದೆಲ್ಲ ಹಿಂದಿನ ಹಾದಿಯನ್ನು ಗಮನಿಸ್ತಾ ಬಂದರೆ ಸಿನಿಮಾದ ಪ್ರಚಾರದಲ್ಲಾಗಲಿ, ಸಿನಿಮಾದ ಮೇಕಿಂಗ್ ವಿಚಾರದಲ್ಲಾಗಲಿ ದೊಡ್ಡ ಮಟ್ಟದಲ್ಲಿತ್ತು. ಪ್ರಾಪರಾಗಿ ಅದನ್ನು ಪ್ರಚಾರ ಮಾಡಿದರು, ಜನರಿಗೆ ರೀಚ್ ಆಗೋಂಥ ಮಾಡಿದ್ರಿಂದನೇ ಕಲ್ಕಿ ಸಿನಿಮಾ ಈ ಮಟ್ಟಕ್ಕೆ ಸಕ್ಸಸ್ ಆಯಿತು. ಅದೇ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಏನು ಕನ್ನಡ ಸ್ಟಾರ್ ನಟರು ಈಗ ಇದ್ದಾರೆ, ಅದೇ ರೀತಿಯ ಪ್ರಚಾರ, ಅದೇ ರೀತಿಯ ಮೇಕಿಂಗ್, ಅದೇ ರೀತಿಯ ಕಂಟೆಂಟ್ ಸಿನಿಮಾ ಕೊಟ್ಟರೆ ಖಂಡಿತವಾಗೂ ಇಲ್ಲೂ ಕೂಡ ಸಕ್ಸಸ್ ಕಾಣಬಹುದು. ಕನ್ನಡ ಮಾತ್ರ ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟಕ್ಕೂ ಕೂಡ ಈಗಾಗಲೇ ನಮ್ಮ ಕನ್ನಡ ಸಿನಿಮಾಗಳು ಸದ್ದು ಮಾಡಿವೆ. ಆ ನಿಟ್ಟಿನಲ್ಲಿ ಕನ್ನಡ ಸ್ಟಾರ್ ನಟರು ಈಗ ಏನು ಕಲ್ಕಿಯ ಸಿನಿಮಾದ ಗಳಿಕೆ ಮತ್ತು ಯಶಸ್ಸಿದೆ, ಆ ಯಶಸ್ಸಿನ ಹಿಂದೆಯೇ ಒಂದಿಷ್ಟು ಮಂದಹಾಸದ ಮೂಲಕ ಸಿನಿಮಾಗಳನ್ನು ರಿಲೀಸ್ ಮಾಡೋಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಹಾಗಾದರೆ ಯಾವೆಲ್ಲ ಕನ್ನಡ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿವೆ, ಈ ವರ್ಷ ಯಾವೆಲ್ಲ ಸಿನಿಮಾಗಳು ಬರಬಹುದು ಅಂತ ಹೇಳೋದಾದರೆ, ಮೊದಲಿಗೆ ಹೇಳೋದಾದರೆ ಸುದೀಪ್. ಸುದೀಪ್ ಅವರು ಈಗ ಮ್ಯಾಕ್ಸ್ ಅನ್ನೋ ಒಂದು ಸಿನಿಮಾ ಮಾಡಿದ್ದಾರೆ. ಅದು big budget cinema. So Tamil director, ಅದು ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಯಾರಾದಂಥ ಸಿನಿಮಾ. ಈಗ ಆಲ್ರೆಡಿ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿದೆ. ಒಂದು ಪೋಸ್ಟರ್ ಆಗಿರಲಿ, ಅದರ ಏನು ಟೀಸರ್ ಆಗಿರಲಿ, ಒಂದಿಷ್ಟು ಕುತೂಹಲಕ್ಕೆ ಕಾರಣವಾಗಿರೋಂಥ ಕತೆ ಅಂತ ಹೇಳ್ಬೋದು. ಅದರಲ್ಲೂ ಏನು ವಿಕ್ರಾಂತ್ ರೋಣದ ನಂತರ ಒಂದಿಷ್ಟು ಕುತೂಹಲ ಮೂಡಿಸಿದ್ರು ಸುದೀಪ್, ಯಾವ ಸಿನಿಮಾ ಮಾಡ್ತಾರೆ ಏನು ಅಂತ. ಸೊ ಈಗ ಮ್ಯಾಕ್ಸ್ ಅದು ಭರ್ಜರಿಯ ಕುತೂಹಲಕ್ಕೆ ಕಾರಣವಾಗಿರುವಂಥ ಸಿನಿಮಾ. ಆ ಸಿನಿಮಾ ಇನ್ನೇನು ಈ ವರ್ಷ ರಿಲೀಸಿಗೆ ರೆಡಿ ಆಗ್ತಾಯಿದೆ. ಸೊ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಸುದೀಪಿಗೆ ಬರೀ ಕನ್ನಡ ಮಾತ್ರ ಅಲ್ಲ, ಅವ್ರಿಗೂ ಕೂಡ ಎಲ್ಲ ಚಿತ್ರರಂಗದ ಅಭಿಮಾನಿಗಳು ಕೂಡ ಇದ್ದಾರೆ. ಹಾಗಾಗಿ ಆ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ಗೆ ತಯಾರಿ ನಡೆಸ್ತಾ ಇದೆ. ಇನ್ನು ಕನ್ನಡದಲ್ಲಿ ಮತ್ತೊಂದು ಸ್ಟಾರ್ ಸಿನಿಮಾ ಯಾವುದು ಅಂತ ನಾವು ಹೇಳೋದಾದರೆ ಧ್ರುವ ಸರ್ಜಾ. ಧ್ರುವ ಸರ್ಜಾ ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಗುರುತಿಸಿರ್ತಕ್ಕಂಥ ನಟ. ಆಲ್ರೆಡಿ ಒಂದಿಷ್ಟು ಸಕ್ಸಸ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಎಲ್ಲ ಸಿನಿಮಾಗಳು ಯಶಸ್ಸು ಕಾಣದೇ ಇದ್ರೂ ಕೂಡ ಒಂದು ರೇಂಜಿಗೆ ಅವರು ರೀಚ್ ಆಗಿರತಕ್ಕಂಥ ಒಬ್ಬ ನಟ. ಸೊ ಅವರ ಮಾರ್ಟಿನ್ ಈಗಾಗಲೇ ಅಂದ್ಕೊಂಡಂತೆ ಸಾಕಷ್ಟು ಚರ್ಚೆಯಲ್ಲಿರ್ತಕ್ಕಂಥ ಸಿನಿಮಾ ಅದು. ಇಲ್ಲಿಂದ ಬಾಲಿವುಡ್ಡಲ್ಲೂ ಕೂಡ ಮಾರ್ಟಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಟ್ರೈಲರ್ ಬಂದ ದಿನನೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥ ಸಿನಿಮಾ ಮಾರ್ಟಿನ್. ಅದು ಕೂಡ ಬಿಗ್ ಬಜೆಟ್ ಸಿನಿಮಾ. ಇಷ್ಟರಲ್ಲೇ ಅದು ತೆರೆಗೆ ಬರೋದಕ್ಕೆ ರೆಡಿ ಆಗ್ತಾ ಇದೆ. ಸೊ ಆ ಸಿನಿಮಾದ ನಿರ್ಮಾಪಕ ಮೆಹ್ತಾ, ಉದಯ್ ಮೆಹ್ತಾ ಕೂಡ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡಬೇಕು ಅನ್ನೋ ತಯಾರಿಯಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ.
ಒಂದಂತೂ ಸ್ಪಷ್ಟ, ಕನ್ನಡ ಚಿತ್ರರಂಗದಲ್ಲಿ ಏನು ಈಗ ಸ್ಟಾರ್ ಸಿನಿಮಾಗಳು ಅಂತ ಏನು ಕರಿತೀವಿ, ಅವುಗಳನ್ನ ನೋಡೋದಕ್ಕೋಸ್ಕರ ಒಂದಿಷ್ಟು ವರ್ಗ ಕಾಯ್ತಾ ಇದೆ, ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಚಿತ್ರತಂಡ ಕೂಡ ರಿಲೀಸ್ ಮಾಡೋಕ್ಕೆ ತಯಾರಿ ನಡೆಸ್ತಾ ಇದೆ. ಇನ್ನು ಮಾರ್ಟಿನ್ ಆಯಿತು, ಮತ್ತು ಧ್ರುವ ಸರ್ಜಾ ಅವರು ಮತ್ತೊಂದು ಸಿನಿಮಾ ಕೆ ಡಿ. ಯಾಕೆ ಕೆ ಡಿ ಮತ್ತೆ ಸಿನಿಮಾ ಸೌಂಡ್ ಮಾಡ್ತಾ ಇದೆ ಅಂತಂದರೆ, ಇಲ್ಲಿ combination K V N cinema ನಿರ್ಮಾಣ ಮಾಡ್ತಾ ಇದೆ, ಕೆ ವಿ ಎನ್ ಪ್ರೊಡಕ್ಷನ್. ಆಮೇಲೆ ಜೋಗಿ ಪ್ರೇಮ್ ಈ ಸಿನಿಮಾದ ನಿರ್ದೇಶಕರು. ಅಲ್ಲಿಗೆ ಹೀರೋ ಧ್ರುವ ಸರ್ಜಾ, ಇಲ್ಲಿ ಸಂಜಯ್ ದತ್ ಕೂಡ ಇದ್ದಾರೆ, ಶಿಲ್ಪಾ ಶೆಟ್ಟಿ ಕೂಡ ಬಂದು ಹೋದರು. ಸೊ ಬಿಗ್ ಕಾಂಬೋ ಈ ಸಿನಿಮಾದಲ್ಲಿದೆ, ಬಿಗ್ ಬಜೆಟ್ ಕೂಡ, ಆಮೇಲೆ ಕಂಟೆಂಟ್ ಕೂಡ ಬೇರೆ ರೀತಿಯ ಸಿನಿಮಾ ಆಗಿರೋದ್ರಿಂದ ದೊಡ್ಡ ಬಜೆಟಲ್ಲಿ ತಯಾರಾಗಿರುವಂಥದ್ದು. ಈ ಸಿನಿಮಾ ಕೂಡ ಒಳ್ಳೆಯ ಪ್ರಚಾರದ ಮೂಲಕ ತೆರೆಗೆ ಬಂದರೆ ಖಂಡಿತ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಗಟ್ಟಿಯಾಗಿ ಕಚ್ಕೊಳ್ಳುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಶಿವರಾಜ್ ಕುಮಾರ್ ಬಗ್ಗೆ ಹೇಳೋದಾದರೆ, ಶಿವರಾಜ್ ಕುಮಾರ್ ಅವರು ಸಾಲು ಸಾಲು ಸಿನಿಮಾಗಳು ಬರ್ತಾ ಇದೆ. ವರ್ಷಕ್ಕೆ ಎರಡು ಸಿನಿಮಾ, ಮೂರು ಸಿನಿಮಾ ರಿಲೀಸ್ ಆಗಿರೋದು ಕೂಡ ಉಂಟು. ಶಿವಣ್ಣ ಅವರು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಲವಲವಿಕೆಯಿಂದೇ ಮಾಡ್ತಾರೆ. ಈಗ ಅವರು ಭೈರತಿ ರಣಗಲ್ ಸಿನಿಮಾ ಇನ್ನೇನು ಶೂಟಿಂಗ್ ಮುಗಿದು ಅದು ಕೂಡ ರಿಲೀಸಿಗೆ ರೆಡಿಯಾಗಿದೆ. ಇನ್ನು ದರ್ಶನ್ ಯಾವ ಸಿನಿಮಾ ಮಾಡ್ಬೋದು, ಯಾವ ಸಿನಿಮಾ ಬರ್ಬೋದು ಅಂತಿತ್ತು, ಅವರು ಎಲ್ಲ ಅಂದುಕೊಂಡಂತೆ ನಡೆದಿದ್ದರೆ ಡೆವಿಲ್ ಸಿನಿಮಾ ದೊಡ್ಡ ಮಟ್ಟದ ಬಜೆಟ್ನಲ್ಲಿ ಅದು ತಯಾರಾಗ್ತಾ ಇತ್ತು. ಸೊ ಒಂದು ಪ್ರಕರಣದಿಂದ ಈಗ ದರ್ಶನ್ ಇಲ್ಲ, ಹಾಗಾಗಿ ಆ ಸಿನಿಮಾ ರಿಲೀಸ್ ಆಗೋದು ಒಂಚೂರು ಲೇಟ್ ಆಗ್ತದೆ. ಇನ್ನು ಉಪೇಂದ್ರ ಉಪೇಂದ್ರ ಅವರು ಈಗಾಗಲೇ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಕಾರಣ ಅವರ ನಿರ್ದೇಶನ ಮತ್ತು ನಟನೆ. ಸೊ you I ಅನ್ನೋ ಒಂದು ಸಿನಿಮಾ ಮಾಡಿದರೆ ಲಹರಿ ವೇಲು ಮತ್ತು ಕೆ ಪಿ ಶ್ರೀಕಾಂತ್ ಅವರ ದೊಡ್ಡ ಪ್ರೊಡಕ್ಷನ್ನಲ್ಲಿ ಈ ಸಿನಿಮಾ ತಯಾರಾಗಿದೆ. ಈಗಾಗಲೇ ಈ ಸಿನಿಮಾದ ಹಾಡೊಂದು ಸಾಕಷ್ಟು ಜನಪ್ರಿಯ ಆಗಿದೆ. ಸಿನಿಮಾ ಏನೇ ಇದ್ದರೂ ಕೂಡ ಬರೇ ಒಂದು ಪೋಸ್ಟರ್ನಲ್ಲಿ ಕುತೂಹಲ ಮೂಡಿಸುವಂಥ ಉಪೇಂದ್ರ ಸಿನಿಮಾ ಕಂಟೆಂಟ್ ಹೇಗಿದೆ ಅನ್ನೋದು ಸಾಕಷ್ಟು ಪ್ರಶ್ನೆ ಆಗಿದೆ. ಉಪೇಂದ್ರ ಏನೇ ಮಾಡಿದ್ರು ಅಲ್ಲೊಂದು ಟ್ವಿಸ್ಟ್ ಇರುತ್ತೆ. ಈ ಸಿನಿಮಾದಲ್ಲಿ ಆಲ್ರೆಡಿ ಸಾಕಷ್ಟು ಪೋಸ್ಟರ್ ಮೂಲಕನೇ, ಟೈಟಲ್ ಮೂಲಕನೇ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ಟ್ವಿಸ್ಟ್ಗಳು ಇರುತ್ತೋ ಇಲ್ಲೋ ಅನ್ನೋದನ್ನು ಕಾದು ನೋಡಬೇಕು. ಈ ಸಿನಿಮಾ ಕೂಡ ಇದೇ ವರ್ಷದಲ್ಲಿ ತೆರೆಗೆ ಬರುವ ಸಾಧ್ಯತೆ ಇದೆ. ಇನ್ನು ಉಳಿದಂತೆ ರಿಷಬ್ ಶೆಟ್ಟಿ ರಿಷಬ್ ಶೆಟ್ಟಿ ಕಾಂತಾರ ಮೂಲಕ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದರು. ಹೊಂಬಾಳೆ ಪ್ರೊಡಕ್ಷನಲ್ಲಿ ಕಾಂತಾರ ಸಿನಿಮಾ ಇನ್ನೇನು ಚಿತ್ರೀಕರಣದಲ್ಲಿದೆ, ಅದು ಕೂಡ ಇದೇ ವರ್ಷ ತೆರೆಗೆ ಅಪ್ಪಳಿಸ್ಬೋದು. ಅದು ಕೂಡ ಒಂದು ದೊಡ್ಡ ಮಟ್ಟದ ಗಳಿಕೆನ ಕಾಣುತ್ತೆ, ಕಾಣ್ಬೋದು ಅನ್ನೋ ಲೆಕ್ಕಾಚಾರಗಳು ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಣ್ತಾ ಇದೆ. ಉಳಿದಂತೆ ರಿಷಬ್ ಶೆಟ್ಟಿ ಇದ್ದಾರೆ. ಆಮೇಲೆ ಡಾರ್ಲಿಂಗ್ ಕೃಷ್ಣ ಅವರು ಕೂಡ ಅಷ್ಟೇ. ಡಾರ್ಲಿಂಗ್ ಕೃಷ್ಣ ಒಂದು ಲೆವೆಲಿನ ಸಿನಿಮಾಗಳು ಮಾಡಿದರು ಕೂಡ ಈಗ R C production R C production R Chandru ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಈಗೇನು ಫಾದರ್ ಅನ್ನೋ ಸಿನಿಮಾ ಇದೆ, ಆ ಫಾದರ್ ಸಿನಿಮಾ ಈಗಾಗಲೇ ಶೂಟಿಂಗ್ ನಡೀತಾ ಇದೆ. ಅದು ಕೂಡ ತುಂಬ ವೇಗವಾಗಿ ಚಿತ್ರೀಕರಣಗೊಂಡು ಇದೇ ವರ್ಷದಲ್ಲಿ ತೆರೆಗೆ ಬರಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ಕೆಲಸಗಳು ಚುರುಕಾಗಿ ನಡೀತಾ ಇದೆ. ಒಟ್ಟಾರೆ ಏನೇ ಇದ್ರೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ಸ್ಟಾರ್ಗಳು ಸಿನಿಮಾನ ಬಿಡುಗಡೆ ಮಾಡಬೇಕು ಅನ್ನೋ ತುದಿಗಾಲಲ್ಲಿ ನಿಂತಿದ್ದರು. ಆದರೆ ಈ ಸಕ್ಸಸ್ ರೇಷಿಯೋ ಮತ್ತು ಜನ ಥಿಯೇಟ್ರಿಗೆ ಬರ್ತಾರೋ ಇಲ್ಲೋ ಅನ್ನೋ ಒಂದು ಅನುಮಾನಗಳು, ಪ್ರಶ್ನೆಗಳು ಕಾಡ್ತಾ ಇದ್ವು. ಈ ನಿಟ್ಟಿನಲ್ಲಿ kalki ಸಿನಿಮಾ ಏನಿದೆ, kalki ಸಿನಿಮಾ ರಿಲೀಸ್ ಆಗಿ ಜನ ಥಿಯೇಟ್ರಿಗೆ ಬರೋಕ್ಕೆ ಶುರು ಮಾಡಿದ್ರು, ಗಳಿಕೆ ಜಾಸ್ತಿ ಆಯಿತು, ಕೋಟಿ ಕೋಟಿ ಸಿನಿಮಾ ಗಳಿಕೆ ಆಯಿತು. ಹಾಗಾಗಿ ಒಂದು ಉತ್ಸಾಹದಲ್ಲಿ ಈ ಎಲ್ಲ ದೊಡ್ಡ ಸ್ಟಾರ್ ಸಿನಿಮಾಗಳು ಸಿನಿಮಾಗಳ ಇದೇ ವರ್ಷದಲ್ಲಿ ರಿಲೀಸ್ ಮಾಡ್ಬೇಕಂತ ಕಾದು ಕೂತಿದ್ದಾರೆ. ಬರೀ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ತಮಿಳು, ತೆಲುಗು ಮತ್ತು ಹಿಂದಿ ಈ ಮೂರು ಭಾಷೆಯ ಸಿನಿಮಾ ರಂಗದಲ್ಲೂ ಕೂಡ ಈಗ ಒಂದಿಷ್ಟು ಚುರುಕುತನದ ಚಿತ್ರೀಕರಣ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕನ್ನಡದ ಒಂದಿಷ್ಟು ಸ್ಟಾರ್ ಸಿನಿಮಾಗಳನ್ನು ನೋಡೋದಕ್ಕೆ ಅವರವರ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಇಷ್ಟು ದಿನ ಏನು ಸಿನಿಮಾಗಳನ್ನು ಬಿಡುಗಡೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಈಗ ಕನ್ನಡ ಚಿತ್ರರಂಗದ ಮಟ್ಟಿಗೆ ಆಷಾಢ ಅಂತ ಬಂದಿದೆ. ಆಷಾಢ ಅಂದರೆ ಯಾವುದೇ ಸಿನಿಮಾದ ಚಟುವಟಿಕೆ ನಡೆಯೋದಿಲ್ಲ. ಯಾವ ಮುಹೂರ್ತ ಆಗಲಿ ಅಥವಾ ಸಿನಿಮಾದ ಶೂಟಿಂಗ್ ಪ್ರೋಸೆಸ್ ಆಗಲಿ ಒಂದಿಷ್ಟು ಮುಂದಕ್ಕೆ ಹಾಕ್ತಾರೆ ಒಂದು ತಿಂಗಳು. ಹಾಗೆಯೇ ಆಗಸ್ಟ್ ತಿಂಗಳು ಬಂದರೆ ಅಲ್ಲಿ ವರಮಹಾಲಕ್ಷ್ಮಿ ಏನು ಶುರುವಾಗುತ್ತೆ ಹಬ್ಬ, ಅಲ್ಲಿಂದ ಒಂದಿಷ್ಟು ಸಿನಿಮಾಗಳ ಅಬ್ಬರ ಜೋರಾಗುತ್ತೆ. ಅದೇನೇ ಇರಲಿ, ಎಲ್ಲ ಸಿನಿಮಾ ಪ್ರೇಮಿಗಳು ಕನ್ನಡ ಸಿನಿಮಾಗಳನ್ನು ಹೆಗಲ ಮೇಲೆ ಹತ್ತಿ ಕೂರಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ kalki ಇನ್ನಷ್ಟು ಉತ್ಸಾಹ ತುಂಬಿದೆ. ಕಲ್ಕಿಯ ಕಲೆಕ್ಷನ್ ಆಗಿರ್ಬೋದು, ಅದರ ಯಶಸ್ಸಾಗಿರ್ಬೋದು, ಅದೇ ಮೂಡಲ್ಲಿ ಸಿನಿಮಾಗಳನ್ನ ರಿಲೀಸ್ ಮಾಡಿದರೆ ಖಂಡಿತವಾಗಿ ಕನ್ನಡ ಚಿತ್ರರಂಗಕ್ಕೆ ಕನ್ನಡ ಪ್ರೇಕ್ಷಕರು ಬರ್ತಾರೆ ಅಂತೇಳಿ ಮುಲಾಜಿಲ್ಲದೆ ಹೇಳ್ಬೋದು.